ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಸುಸ್ವಾಗತ. ನಾನು ನಿಮ್ಮ ರಮೇಶ್. ಪ್ರಸ್ತುತ ನೀವು ಗಮನಿಸ್ಕೊಂತಿರ್ಬೋದು, ಒಳ ಮೀಸಲಾತಿ ಏನಪ್ಪ ಅಂದ್ರೆ ಮುಗ್ದದ, ಇನ್ಮೇಲಿಂದ ಒಂದು ಉದ್ಯೋಗ ಪರ್ವ ಅನ್ನುವಂಥದ್ದು ಆರಂಭವಾಗ್ತದೆ. ಅದಕ್ಕೆ ಮೊದಲನೇದಾಗಿ ಪ್ರಸ್ತುತ ಏನಪ್ಪ ಅಂದ್ರೆ KSET ಅಥವಾ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಕಾಲ್ ಆಗಿರುವಂಥದ್ದನ್ನು ನೋಡ್ತಾ ಬರ್ತೀರಿ. ಸೊ ಇದ್ರ ಬಗ್ಗೆ ಒಂಚೂರು ಮಾಹಿತಿಯನ್ನು ನಾವು ಪಡ್ಕೊಳ್ಳೋಣ. ಯಾರೆಲ್ಲ ಮಾಸ್ಟರ್ ಡಿಗ್ರಿ ಪಡ್ಕೊಂಡಿರ್ತೀರಿ, ಸೊ ಅವರು ನೀವು ಕೆಸೆಟನ್ನು ಬರೀಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿರ್ತೀರಿ. ಓಕೆ, ಸೊ ಹಾಗಾದರೆ ಇದರ ಕುರಿತಾಗಿರುವಂತಹ ಒಂದು ಪ್ರಮುಖ ವಿಚಾರಗಳು ಏನದಾವ ಅಂತ ನಾವಿಲ್ಲಿ ನೋಡ್ತಾ ಬರೋಣ. ಇಲ್ಲಿ ಗಮನಿಸ್ಕೊಳ್ಳಿ, ಆನ್ಲೈನ್ ಅರ್ಜಿ ಸಲ್ಲಿಕೆ ಆರಂಭವಾಗುವಂಥದ್ದು ಇದೇ ಆಗಸ್ಟ್ 28ರಿಂದ ಮತ್ತು ಕೊನೆಯ ದಿನಾಂಕ ಸೆಪ್ಟೆಂಬರ್ 18 ಆಗಿರ್ತತಿ. ಇನ್ನು ಕೊನೆಯ ದಿನಾಂಕ ಶುಲ್ಕ ಪಾವತಿ ಮಾಡಲಿಕ್ಕೆ 19 ಆಗಿರ್ತದೆ ರೀ, ಸೆಪ್ಟೆಂಬರ್ 19. ಮತ್ತು ಈ ಒಂದು ಎಕ್ಸಾಮ್ಗೆ ಪ್ರವೇಶ ಪತ್ರ ಬಿಡುಗಡೆ ದಿನಾಂಕನೂ ಕೂಡ ಕೊಟ್ಟಿದ್ದಾರೆ. ಅದು ಅಕ್ಟೋಬರ್ 24ರಿಂದ ನೀವು ಬಿಡುಗಡೆ ಮಾಡ್ಕೋಬೋದು, ಅಂದರೆ ಡೌನ್ಲೋಡ್ ಮಾಡ್ಕೋಬಹುದು. ಮತ್ತು ಎಕ್ಸಾಮ್ ನಡೆಯುವಂಥದ್ದು ಯಾವಾಗ ರೀ ಅಂತಂದ್ರೆ ನವೆಂಬರ್ 2ಕ್ಕೆ ಈಗಾಗಲೇ ಡೇಟ್ ಫಿಕ್ಸ್ ಆಗ್ಯದ. ಓಕೆ, ಸೊ ಅದ್ರ ಲೆಕ್ಕ ನೋಡಿದ್ರಿ ಅಂತಂದ್ರೆ ನಿಮ್ಮ ಹತ್ರ ಇರೋದು September October only 2 months. Okay, 2 ತಿಂಗಳೊಳಗೆ ನೀವು ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಎಷ್ಟು ಸಾಧ್ಯನೇ ಈಗಾಗಲೇ ಮುಂಚಿಂದನೇ ಯಾರು ಪ್ರಿಪ್ರೇಷನ್ ನಡೆಸಿರ್ತೀರಿ, ತುಂಬ ಅದ್ಭುತವಾಗಿ ಏನಪ್ಪ ಅಂದ್ರೆ ಎಕ್ಸಾಮ್ ಬರೆದು ನೀವು ಇದನ್ನು ಕ್ಲಿಯರ್ ಮಾಡ್ಕೋಬೋದು. ಇನ್ನು 2 ಮಂತ್ಸ್ ಒಳಗೆ ಏನು ಉಳಿದವ್ರು ಯಾರು ಇದ್ರಿ ಅಟ್ಲೀಸ್ಟ್ ಏನಾದ್ರು ಪ್ರಯತ್ನ ಮಾಡಿರಿ. ನೋಡಿರಿ, ಈ ಒಂದು ಎಕ್ಸಾಮ್ ಏನಿದೆ ಒಟ್ಟಾರೆ 33 ವಿಷಯಗಳಲ್ಲಿ ನಡೆಸ್ತಾ ಬರ್ತಾರೆ. ಓಕೆ, ಇನ್ನು ಈ ಪರೀಕ್ಷೆಯಲ್ಲಿ ಯಾರು ಅರ್ಹತೆ ಪಡ್ಕೊತೀರ, ಆ ಅರ್ಹತೆ ಪಡೆದಂತಹ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯ ಆಗಿರಲಿ, ಪ್ರಥಮ ದರ್ಜೆ ಪದವಿ ಕಾಲೇಜುಗಳಾಗಿರಲಿ, ಅಥವಾ ಯಾವುದರ ಸರ್ಕಾರಿ ಅನುದಾನಿತ ಮತ್ತು ಖಾಸಗಿ ಒಂದು ಕಾಲೇಜುಗಳಲ್ಲೂ ಕೂಡ ಶಿಕ್ಷಣ ಸಂಸ್ಥೆಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ನೇಮಕ ಕೊಡಲಿಕ್ಕೆ ಅವಕಾಶ ಇರ್ತೈತಿ. ಓಕೆ, ಇದು ಒಂದು ಗೊತ್ತಿರಲಿ. ಇನ್ನೊಂದು ನೀವು ಗಮನಿಸ್ಕೋಬೇಕು, ಅರ್ಹತೆ ಏನು ಕಂಡು ಬರುತ್ತೆ ಅಂತೇಳಿ. ಸೊ ಈ ಒಂದು KSET ನೀವು ಬರಿಬೇಕು ಅಂತಂದ್ರೆ ಸಾಮಾನ್ಯ ಅಭ್ಯರ್ಥಿಗಳು ಏನಾಗಿರ್ಬೇಕು ರೀ, ನಿಮ್ಮ ಮಾಸ್ಟರ್ ಡಿಗ್ರಿ ಒಳಗೆ ಸ್ನಾತಕೋತ್ತರ ಪದ್ಧತಿ ಒಳಗೆ ಎಷ್ಟು ಮಿನಿಮಮ್ 55% ಏನಪ್ಪ ಅಂದ್ರೆ ಅಂಕಗಳೊಂದಿಗೆ ಉತ್ತೀರ್ಣಗೊಂಡಿರಬೇಕು. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ಅಭ್ಯರ್ಥಿಗಳು ಅಂದರೆ ಪ್ರವರ್ಗ 1, 2A, 2B, 3A, 3B, PWD ಅಂದ್ರೆ ವಿಕಲಚೇತನರು, ಇವರೆಲ್ಲ ಏನಪ್ಪ ಅಂದ್ರೆ ತೃತೀಯ ಲಿಂಗಗಳನ್ನು ಒಳಗೊಂಡಂತೆ 50%ನ್ನು ಪಡ್ಕೊಂಡಿದ್ರೆ ಸಾಕು, ನೀವು ಈ ಎಕ್ಸಾಮ್ಗೆ ಅರ್ಹತೆ ಪಡ್ಕೊಂಡಿರ್ತೀರಿ. ಓಕೆ, ಸೊ ಹಾಗಾದರೆ ನಾವು ಈಗಾಗಲೇ ಏನಪ್ಪ ಅಂದ್ರೆ ಈಗ ಪ್ರಸ್ತುತ MA ಮಾಡ್ತಾ ಇದ್ದೀವಿ, ನಾವು ಬರಿಬಹುದಾ ಅಂತೇನಾದ್ರು ಯಾರ್ದಾರ ಡೌಟ್ಸ್ ಇತ್ತು ಅಂದ್ರೆ ಹೌದು, ನೀವು ಕೂಡ ಬರಿಬಹುದು. ನೀವೇನಾದರೂ ಪ್ರಥಮ ಅಥವಾ ದ್ವಿತೀಯ ವರ್ಷದ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳಾಗಿದ್ರಿ ಅಂತಂದ್ರೆ ನೀವು ಕೂಡ ಕೆಸೆಟನ್ನು ಬರೀಲಿಕ್ಕೆ ಅವಕಾಶ ಇರ್ತೈತಿ. ಆದರೆ KSET ಪರೀಕ್ಷೆಯ ಫಲಿತಾಂಶ ಪ್ರಕಟಿಸಿದ ನಂತರ ನೀವೇನಾದರೂ ಒಂದು ವೇಳೆ ಎಲಿಜಿಬಲ್ ಆಗಿದ್ರಿ ಅಂತಂದ್ರೆ ಅದು ಆಗಿ ರಿಸಲ್ಟ್ ಬರ್ತದಲ್ರಿ, ಬಂದ 2 ವರ್ಷದೊಳಗೆ ನೀವೇನು ಮಾಡಬೇಕು, ನಿಮ್ಮ ಸ್ನಾತಕೋತ್ತರ ಪದವಿಯ ಅಂಕಪಟ್ಟಿಯನ್ನು ಅಲ್ಲಿ ಸಲ್ಲಿಸಬೇಕು. ಹಾಗಿದ್ದಾಗ ಮಾತ್ರ ಈ ಸಹಾಯಕ ಪ್ರಾಧ್ಯಾಪಕರ ಪ್ರಮಾಣ ಪತ್ರ ನಿಮಗೇನಪ್ಪ ಅಂದ್ರೆ ಪಡಿಲಿಕ್ಕೆ ಅವಕಾಶ ಇರ್ತೈತಿ, ಇಲ್ಲ ಅಂದ್ರೆ ಅದನ್ನು ರದ್ದುಪಡಿಸ್ತಾರೆ.
ಓಕೆ, ಆಮೇಲೆ ಇಲ್ಲಿ ಒಂದು ಗಮನಿಸ್ಕೊಡ್ರಿ, ಸಪೋಸ್ ಏನರ ನಿಮ್ಮ ವಿಷಯಗಳು ಇದ್ರೊಳಗೆ ಇಲ್ಲ ಅಂತಂದ್ರೆ ಅವ್ರಿಗೆ ಇಲ್ಲಿ ಕೊಡ್ತಾ ಇದ್ದಾನ, ಯಾವ ವಿಷಯಗಳು ಇಲ್ಲಿ ಕಂಡು ಬರಂಗಿಲ್ಲ ಅಂಥವ್ರು ವರ್ಷದಲ್ಲಿ 2 ಟೈಮ್ಸ್ ಏನಪ್ಪ ಅಂದ್ರೆ UGC ಅವರು ನೆಟ್ ಎಕ್ಸಾಮ್ ನಡೆಸ್ತಾರೆ. ನೆಟ್ಟು ಮತ್ತು UGC CSIR ಆಮೇಲೆ NET ಪರೀಕ್ಷೆ ತೆಗೆದುಕೊಳ್ಳಾಗ್ತತಿ. ಅಲ್ಲಿ ನಿಮ್ಮ ಒಂದು ವಿಷಯಗಳಿಗೆ ಪರೀಕ್ಷೆ ನಡೆಸಲಾಗ್ತತಿ, ಅಲ್ಲಿ ನೀವು ಬರೀಬಹುದು ಅಂತ ಹೇಳ್ತಾ ಬರ್ತಾರೆ. ಸೊ ಇನ್ನುಳಿದಂತಹ ಪ್ರಮುಖ ವಿಚಾರಗಳೇನದಾವ ಅವುಗಳನ್ನು ನಾವು ನೋಡ್ತಾ ಹೋಗೋಣ. ಇದಕ್ಕೆ ಯಾವುದೇ ರೀತಿಯಾಗಿರುವಂಥ ವಯೋಮಿತಿ ಇರುವುದಿಲ್ಲ, ಗಮನಿಸ್ಕೊಳ್ರಿ, ಯಾಕಂದ್ರೆ ಇದೊಂದು ಅರ್ಹತಾ ಪರೀಕ್ಷೆ ಆಗಿರ್ತತಿ. ಆಮೇಲೆ ಪರೀಕ್ಷಾ ಶುಲ್ಕ ಅಂತ ಕಂಡು ಬಂದಾಗ ಸಾಮಾನ್ಯ ವರ್ಗ, ಪ್ರವರ್ಗ 2A, 2B, 3A, 3B ಅವರು 1000 ರೂಪಾಯಿಗಳ ಶುಲ್ಕವನ್ನು ಭರಿಸಬೇಕು. ಮತ್ತು ಪ್ರವರ್ಗ 1 SC, ST ಮತ್ತು ಇನ್ನಿತರೆ PWD ತೃತೀಯ ಲಿಂಗ ಅಭ್ಯರ್ಥಿಗಳು 700 ರೂಪಾಯಿಗಳನ್ನು ಭರಿಸಬೇಕಾಗ್ತತಿ. ಇನ್ನು ಇದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು ಸ್ನೇಹಿತರೆ, ಮತ್ತು ಆನ್ಲೈನ್ ಮೂಲಕನೇ ಪಾವತಿ ಮಾಡಬೇಕು, ಒಂದು ಗೊತ್ತಿರಲಿ. ಓಕೆ, ಇನ್ನು ಪರೀಕ್ಷಾ ವಿಧಾನ ಗೊತ್ತಿರಲಿ. ಏನಂತಂದ್ರೆ ಒಟ್ಟಾರೆ 2 ಪತ್ರಿಕೆಗಳು ಕಂಡು ಬರ್ತಾವ್ರಿ. ಎಕ್ಸಾಮ್ ನಡೆಯುವಂಥ ದಿನಾಂಕ ನವೆಂಬರ್ 2. ಆ 2 ಪತ್ರಿಕೆಗಳು, ಮೊದಲೇ ಪತ್ರಿಕೆ 100 ಅಂಕಗಳದ್ದಾಗಿರ್ತತಿ, 50 ಪ್ರಶ್ನೆಗಳಿರ್ತಾವ. ಇನ್ನು ಎರಡನೇ ಪತ್ರಿಕೆ 200 ಅಂಕಗಳದ್ದಾಗಿರ್ತತಿ, ಇಲ್ಲಿ 100 ಪ್ರಶ್ನೆಗಳ ಕಡ್ಡಾಯವಾಗಿರ್ತಾವೆ. ಸೊ ಒಟ್ಟು 3 ಗಂಟೆ ಅವಧಿ ಒಳಗೆ ಏನು ಮಾಡ್ತಾರೆ, 2 ಪತ್ರಿಕೆಗಳನ್ನು ನೀವು ಬರಿಬೇಕಾಗ್ತದೆ. ಅದು ಗೊತ್ತಿರಲಿ, ಸರಿನಾ? ಇನ್ನು ಸಾಮಾನ್ಯ ಪತ್ರಿಕೆ ಮುಖ್ಯವಾಗಿ ಏನಿರ್ತತಿ, ಮೊದಲೇ ಪತ್ರಿಕೆ ಸಾಮಾನ್ಯ ಜ್ಞಾನ, ಆಮೇಲೆ ಬೋಧನೆ ಮತ್ತು ಸಂಶೋಧನೆಗಳಿಗೆ ಸಂಬಂಧಿಸುವಂಥ ಪ್ರಶ್ನೆಗಳು ಬರ್ತಾವ. ಇನ್ನು ಅಭ್ಯರ್ಥಿಗಳ ಸಾಮಾನ್ಯ ತಿಳುವಳಿಕೆಯನ್ನು ಗ್ರಹಿಸುವಂಥ ಪ್ರಶ್ನೆಗಳು ಬರ್ತಾವ. ಒಟ್ಟಾರೆ 50 ಬಹು ಆಯ್ಕೆಯ ಪ್ರಶ್ನೆಗಳಿರ್ತಾವ. ಪ್ರತಿ ಪ್ರಶ್ನೆಗೆ 2 ಅಂಕಗಳ್ರಿ. ಟೋಟಲಿ ಇಲ್ಲಿ ಎಷ್ಟಾಗ್ತದ, 100 ಅಂಕಗಳು ಕಂಡು ಬರ್ತಾವೆ. ಇನ್ನು ಪತ್ರಿಕೆ 2ರಲ್ಲಿ ಏನೈತಲ್ಲ, ಸೊ ಮುಖ್ಯವಾಗಿ ನಿಮ್ಮ ವಿಷಯಗಳು, ನಿಮ್ದು ಅದು ಇತಿಹಾಸ ಆಗಿರ್ತದೋ ಅಥವಾ ಭೂಗೋಳ ಆಗಿರ್ತದೋ ಅಥವಾ ಯಾವುದರ ಕೆಮಿಸ್ಟ್ರಿ ಆಗಿರ್ತದೋ, ಯಾವ ವಿಷಯವನ್ನು ನೀವು ಇದು ಮಾಡಿರ್ತೀರಿ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಟ್ಟಾರೆ 100 ಬಹು ಆಯ್ಕೆಯ ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೂ 2 ಅಂಕ ಅಂದ್ರೆ 200 ಅಂಕಗಳು. ಟೋಟಲಿ ಇದು ಇರುವಂಥದ್ದು ಎಷ್ಟಕ್ಕಪ್ಪ ಅಂತಂದ್ರೆ 300 ಅಂಕಗಳಿಗೆ ಗೊತ್ತಿರಲಿ, 300, ಹೌದಾ, 300 ಅಂಕಗಳಿಗೆ ಆಗಿರ್ತದೆ. ಇನ್ನು ಈ ಒಂದು ವಿಚಾರ ಕುರಿತಾಗಿ ಏನೆಲ್ಲ ಪ್ರಮುಖ ಅಂಶಗಳದಾವ ಅದನ್ನು ನೀವು ನೋಡ್ಕೋಬಹುದು. ಇನ್ನು ನೀವೇನು ಮಾಡ್ಬೋದು, ಪರೀಕ್ಷಾ ಕೇಂದ್ರಗಳನ್ನು ಇಲ್ಲಿ ಕೊಟ್ಟಿರುವಂಥ ಕೇಂದ್ರಗಳ ಹೆಸರುಗಳದಾವಲ್ರಿ, ಸೊ ಇವುಗಳನ್ನು ಆನ್ಲೈನ್ ಅರ್ಜಿ ಸಲ್ಲಿಸುವಾಗಲೇ ಏನಪ್ಪ ಅಂದ್ರೆ ನೀವು ಚೂಸ್ ಮಾಡ್ಬೋದು. ಯಾವುದು ನಿಮಗೆ ನಿಯರ್ ಅನ್ಸುತ್ತಾ ಆ ಕೇಂದ್ರವನ್ನು ಚೂಸ್ ಮಾಡಿ ಅವತ್ತಿನ ದಿವಸ ಎಕ್ಸಾಮನ್ನು ಬರಿಬೋದಾಗಿರ್ತೈತಿ. ಇದ್ರದ್ದು ಒಂದು PDF ಏನೈತಲ್ಲ, ನಾನು Ramesh Academy ಎನ್ನುವಂಥ ಟೆಲಿಗ್ರಾಮ್ ಐತಿ. ಓಕೆ, Ramesh Academy ಎನ್ನುವಂಥ ಟೆಲಿಗ್ರಾಮ್ ಐತಿ, ಅಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಡ್ರಿ. ಅಥವಾ ನಿಮಗೆ ಬೇರೆ ಕಡೆನೂ ಕೂಡ ಸಿಗಬಹುದು. ಇದ್ರ ಕುರಿತಾಗಿ ಏನೆಲ್ಲ ಪ್ರಮುಖ ವಿಚಾರ ಐತಿ ಅದನ್ನು ನೋಡ್ಕೊಳ್ಳಿ. ನಿಮ್ಗೆ ಯಾರೇ ಸ್ನೇಹಿತರಿದ್ದರು ಅವ್ರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಇನ್ನಷ್ಟು ಇಂತಹ ವಿಚಾರಗಳನ್ನು ನಾನು ತೊಗೊಂಬರ್ತೀನಿ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ತರಗತಿಯಲ್ಲಿ. ಎಲ್ರಿಗೂ ಧನ್ಯವಾದ ಸ್ನೇಹಿತರೆ.